ಜೈ ಶ್ರೀರಾಮ್. ಏ, ಇದೆಂತ ಬ್ಯಾನರ್?
ಇದು ನಮ್ಮ ಶಾಲೆದ ಅಮೃತ ಮಹೋತ್ಸವದ ಬ್ಯಾನರ್ ಅಂತ.
ಯಾವುದಕ್ಕೂ ಶಾಲೆಯಲ್ಲಿ ನೋಡುವ.
ಆಯ್ತಾಯ್ತು.
ಏ, ನೀನಿವತ್ತೆಂತ ಮಾಡ್ತಿ?
ಇವತ್ತು ಮಕ್ಕಳ ದಿನಾಚರಣೆ ಅಲ್ಲ, ನಾನು ಭಾಷಣ ಮಾಡ್ತೇನೆ, ನೀನೆಂತ ಮಾಡ್ತಿ?
ನಾನಿವತ್ತೊಂದು ದೇಶಭಕ್ತಿ ಗೀತೆ ಹಾಡ್ತೇನೆ. ನಿನ್ನೆ ಬಸ್ಸಿನ ಹಿಂದುಗಡೆ ಒಂದು ಬ್ಯಾನರ್ ಇತ್ತಲ್ಲ, ಅದು ಟೀಚರ್ ಹತ್ರ ಕೇಳುವನಾ?
ಏ ಬೇಡ ಮಾರಾಯ, ಎಂತು ಬಸ್ಸಲ್ಲಿ ಮತ್ತೆ ಇಳಿತೇವಲ್ಲ, ಆಗ ಕೇಳುವ.
ಹಾಗಾದರೆ ನಾನು ಬಸ್ಸಿಂದ ಇಳಿದು ಫಸ್ಟ್ ನಾನು ಹೋಗಿ ನೋಡುವ. ಶಾಲೆ ಬಂತು, ಫಸ್ಟ್ ನಾವು ಅದನ್ನು ನೋಡುವ. ಇದು ಅಮೃತ ಮಹೋತ್ಸವದ ಬ್ಯಾನರ.
ಹಾ.
ನಿಮ್ಗೆಲ್ಲ ಗೊತ್ತುಂಟಾ?
ಡಿಸೆಂಬರ್ ಅಲ್ಲಿ 26, 27, 28ಕ್ಕೆ ಅಮೃತ ಮಹೋತ್ಸವ ಇದೆ.
ಡ್ಯಾನ್ಸ್ ಉಂಟು, ನಾಟಕ ಉಂಟು, ವಿಚಾರಗೋಷ್ಠಿ ಉಂಟು.
ವಿದ್ಯಾರ್ಥಿಗಳು ಎಲ್ಲರೂ ಸಹ ಬರ್ತಾರೆ.
ನಮ್ಮ ಶಾಲೆಯ ಅಮೃತ ಮಹೋತ್ಸವಕ್ಕೆ ನೀವು ಬರ್ತೀರಿ ತಾನೇ?
ನಮ್ಮ ಶಾಲೆಯ ಅಮೃತ ಮಹೋತ್ಸವಕ್ಕೆ ನೀವು ಬರ್ತೀರಿ ತಾನೆ?